ಎಲ್ಲ ಕನ್ನಡಿಗರಿಗೆ ನನ್ನ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು. ನಾನು ಮತ್ತೊಂದು ಕಥೆಯನ್ನು ಇಟ್ಕೊಂಡು ಬಂದಿದ್ದೇನೆ. ಇದು ಕೂಡ ನನ್ನ ಗುರುಗಳು ಹೇಳಿರ್ತಕ್ಕಂತಹ ಒಂದು ಕತೆ. ಹಿಂದೆ ಈ ಒಂದು ಗುರುಗಳ ಏನು ಆಶ್ರಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ಆ ಒಂದು ಗುರುಕುಲ ಪದ್ಧತಿಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿದ ಮೇಲೆ ಆ ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ನಾವು ಹೇಳ್ಕೊಟ್ಟಿರ್ತಕ್ಕಂಥ ಪಾಠಗಳನ್ನು ಕಲ್ತಿದ್ದಾರೆ ಅಂತಕ್ಕಂಥದ್ದನ್ನು ಪರೀಕ್ಷೆ ಮಾಡಬೇಕು ಅಂಥೇಳಿ ಒಂದು ಗುರುಗಳು ಅಲ್ಲಿರ್ತಕ್ಕಂಥ ತನ್ನ ವಿದ್ಯಾರ್ಥಿಗಳಿಗೆ ಒಂದು ಪರೀಕ್ಷೆಯನ್ನು ಇದು ಮಾಡ್ತಾರೆ. ಅವರಿಗೆಲ್ಲ ಹೇಳ್ತಾರೆ, ನೋಡಿ, ನೀವು ಒಂದು ದೀಪವನ್ನು ಕೊಡ್ತಾರೆ, ಈ ದೀಪವನ್ನು ತೊಗೊಂಡು ಹೋಗಬೇಕು. ಇಲ್ಲಿಗೆ 1 ಕಿಲೋಮೀಟ್ರ್ ದೂರದಲ್ಲಿ ಇನ್ನೊಂದು ಒಂದು ದೊಡ್ಡ ದೀಪ ಇದೆ, ಆ ದೀಪವನ್ನು ಹಚ್ಚಿ ಬರಬೇಕು, ಇಷ್ಟೇ, ಒಂದು ಸರಳವಾದಂಥದ್ದು ಅಂಥೇಳಿ ಅವ್ರು ಹೇಳ್ತಾರೆ. ಅದಕ್ಕೆ ಅವರೆಲ್ಲರೂ ಕೂಡ ಆಯಿತು ಅಂಥೇಳಿ ಹೊರಡ್ತಾರೆ. ಆದರೆ ಅಲ್ಲಿ ಕೇವಲ ಅಷ್ಟಕ್ಕೆ ಸೀಮಿತ ಆಗಿರೋದಿಲ್ಲ. ಆ ಒಂದು ಮಾರ್ಗದ ಮಧ್ಯದಲ್ಲಿ ಗುರುಗಳು ಅನೇಕ ರೀತಿಯ ಪ್ರಲೋಭನೆಗಳು ಬರ್ತಕ್ಕಂತಹ ರೀತಿಯ ವಿಚಾರಗಳನ್ನೆಲ್ಲ ಅಲ್ಲಿಟ್ಟಿರ್ತಾರೆ. ಕೆಲವರಲ್ಲಿ ನೃತ್ಯವನ್ನು ಮಾಡ್ತಕ್ಕಂಥವರು, ಊಟದ ವ್ಯವಸ್ಥೆ, ಭಕ್ಷ್ಯಭೋಜ್ಯಗಳು ಏನೆಲ್ಲ ಒಬ್ಬ ವಿದ್ಯಾರ್ಥಿಗಳಿಗೆ ಅಥವಾ ಮನುಷ್ಯನಿಗೆ ಏನೋ ತುಂಬ ಇಷ್ಟಪಟ್ಟು ಊಟ ಮಾಡ್ತಕ್ಕಂಥದ್ದು, ನಿದ್ದೆ ಮಾಡ್ತಕ್ಕಂಥದ್ದಕ್ಕೆ ಬೇಕಾಗಿರ್ತಕ್ಕಂತಹ ಮಲ್ಕೊಳ್ಳೋ ವ್ಯವಸ್ಥೆ, ಹಾಸಿಗೆ, ಇನ್ನೊಂದು ಮತ್ತೊಂದು, ಈ ಥರ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಪ್ರಲೋಭನೆಗಳನ್ನು ಆ ಮಾರ್ಗ ಮಧ್ಯದಲ್ಲಿ ಹಾಕಿರ್ತಾರೆ. ಈ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಹೋಗ್ತಾರೆ. ಆದರೆ ಒಬ್ಬೊಬ್ಬರು ಒಂದೊಂದು ಕಡೆ ನಿಂತ್ಕೊಳ್ತಾರೆ. ಒಬ್ಬ ಯಾರೋ ಡ್ಯಾನ್ಸ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿ ನಿಂತ್ಕೊಳ್ತಾನೆ, ಇನ್ನೊಬ್ಬ ಊಟ ಮಾಡೋ ಒಂದು ಕಡೆ ನಿಂತ್ಕೊಳ್ತಾನೆ, ಇನ್ನೊಬ್ಬ ಈಜಾಡ್ತಕ್ಕಂಥದ್ದು, ಇನ್ನೊಂದು ಮತ್ತೊಂದು ಯಾವ ಕ್ರೀಡೆ ಅಥವಾ ಇನ್ನೊಂದು ಮತ್ತೊಂದು ಯಾವುದು ಆಸಕ್ತಿ ಬರುತ್ತೋ ಆ ಆಸಕ್ತಿ ಆಗಿರ್ತಕ್ಕಂಥ ವಿಚಾರದಲ್ಲಿ ನಿಂತ್ಕೊಳ್ತಾರೆ. ಆದರೆ ಅದರಲ್ಲಿ ಒಬ್ಬ ಮಾತ್ರ ಕೊನೆಗೆ ಹೋಗಿ ಆ ದೀಪವನ್ನು ಹಚ್ಚಿಸಿ ಬರ್ತಾನೆ. ಕೊನೆಗೆ ಎಲ್ಲರೂ ಕೂಡ ಆಶ್ರಮಕ್ಕೆ ಬಂದಾಗ ಪ್ರಶ್ನೆಯನ್ನು ಕೇಳ್ತಾರೆ, ನೀವೆಲ್ಲರೂ ಕೂಡ ಇವತ್ತಿನ ದಿವಸ ನಿಮ್ಮ ಆ ಒಂದು ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಲಿಲ್ಲ, ಆದರೆ ಮಾಡಿರ್ತಕ್ಕಂಥ ಇವನೊಬ್ಬನೇ, ಇದಕ್ಕೆ ಇದನ್ನು ಮಾಡಲಿಕ್ಕೆ ನೀನು ಏನು ಕಾರಣಪ್ಪ ಅಂಥೇಳಿ ಅವ್ರನ್ನ ಪ್ರಶ್ನೆ ಕೇಳಿದಾಗ, ಗುರುಗಳೇ ನಿನಗೆ ಇದರೆಲ್ಲ ಬಗ್ಗೆ ಆಸಕ್ತಿ ಇರಲಿಲ್ವೇ ಅಂತಂದರೆ, ನನಗೆಲ್ಲದ್ರ ಬಗ್ಗೆ ಆಸಕ್ತಿ ಇತ್ತು ಗುರುಗಳೇ, ಆದರೆ ನನಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ ಅಂತಂದರೆ ನೀವು ಕೊಟ್ಟಿರ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಅದು ಮೊದಲ ಆದ್ಯತೆ. ನೀವೇ ಎಲ್ಲ ಇದನ್ನು ರಚನೆ ಮಾಡಿರ್ತಕ್ಕಂಥದ್ದು, ನಿಮ್ಮನ್ನು ಮನಸ್ಸನ್ನು ಗೆದ್ದರೆ ಇವೆಲ್ಲವೂ ಕೂಡ ನನ್ನದೇ ಆಗುತ್ತೆ. ಅದನ್ನು ಬಿಟ್ಟು ಯಾವುದೋ ಒಂದಕ್ಕೆ ನಾನು ಆಸೆ ಪಟ್ಟು ನಿಂತ್ಕೊಂಡ್ರೆ ಅದು ಮಾತ್ರ ನಂದಾಗತ್ತೆ. ಹಾಗಾಗಿ ನನಗೆ ಗುರುಗಳ ಆದೇಶ ಪಾಲನೆ ಮಾಡೋದೇ ಮುಖ್ಯ ಅಂಥೇಳಿ ಅವನು ಹೇಳ್ತಾನೆ.